Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರೇ, ಜೋರಾಗಿ ಕೆಮ್ಮಿದ್ದಕ್ಕೆ ಮುರಿದೇ ಹೋಯ್ತು ಮೂಳೆ. ಏನಪ್ಪಾ ಇದು ಶಾಕಿಂಗ್ ವಿಚಾರ ಅಂತೀರಾ? ಎಸ್, ಇದೀಗ ವ್ಯಕ್ತಿಯೊಬ್ಬ ಜೋರಾಗಿ ಕೆಮ್ಮಿದ್ದಕ್ಕೆ ಆತನ ಮೂಳೆಯೇ ಮುರಿದು ಹೋಗಿರುವಂತಹ ವಿಚಿತ್ರ ಘಟನೆ ವರದಿಯಾಗಿದೆ. ಎಸ್, ಈ ಘಟನೆ ವಿಚಿತ್ರ ಎಂದು ನಿಮಗೆ ಅನ್ನಿಸಿದ್ರು ಕೂಡ ಖಂಡಿತ ಸತ್ಯವಾದ ಘಟನೆಯಾಗಿದೆ. ಎಸ್, ಚೀನಾದಲ್ಲಿ ಈ ಆಘಾತಕಾರಿ ಪ್ರಕರಣವೊಂದು ಸಂಭವಿಸಿದೆ. ಸಾಮಾನ್ಯವಾಗಿ ಎಲುಬು ಮುರಿಯೋದು ಯಾವಾಗ? ಜೋರಾಗಿ ಅಪಘಾತವಾಗಬೇಕು ಅಥವಾ ಎಲ್ಲಾದ್ರೂ ಹೋಗಿ ಬಿದ್ದಾಗ, ಮೂರನೇ ಮಹಡಿ ನಾಲ್ಕನೇ ಮಹಡಿಗಳಿಂದ ಜಾರಿ ಬಿದ್ದಾಗ ಅಥವಾ ಜೋರಾದ ಹೊಡೆತಕ್ಕೆ ನೀವು ಗುರಿಯಾದಾಗ ಅಥವಾ ಅಪಘಾತಗಳಲ್ಲಿ ಎಕ್ಸ್ಟ್ರೀಮ್ ಆಗಿ ಕಾರ್ ಆಕ್ಸಿಡೆಂಟ್ ಅಥವಾ ಏನಾದರೂ ಜೋರಾಗಿ ಹೊಡೆ ಹೊಡೆದ್ರೆ ಅಂತ ಆಕ್ಸಿಡೆಂಟ್ಗಳಲ್ಲಿ ಕೈ ಮುರಿಯೋದು, ಕಾಲು ಮುರಿಯೋದು ಇದೆಲ್ಲವನ್ನ ನಾವು ಕೇಳಿರ್ತೀವಿ. ಆದರೆ ಕೆಮ್ಮಿದ್ದಕ್ಕೆ ಬಹುಶಃ ಮೂಳೆ ಮುರಿದು ಹೋಗಿರುವಂತಹ ಪ್ರಕರಣ ಇದೇ ಮೊದಲ ಬಾರಿಗೆ ವರದಿಯಾಗಿದೆ. ನೆಗಡಿ ಮತ್ತು ಕೆಮ್ಮು ಸಾಮಾನ್ಯವಾಗಿದೆ, ಆದರೆ ಯಾವುದಾದ್ರೂ ಕೆಮ್ಮಿದ್ರೆ ಅದರಿಂದ ದೇಹದ ಮೂಳೆ ಮುರಿಯುತ್ತೆ ಅನ್ನೋದು ತುಂಬಾ ಜನಕ್ಕೆ ನಂಬಲಾಗದ ಒಂದು ಸತ್ಯ ಅಂತಾನೆ ಹೇಳ್ಬೋದು. ಎಸ್, ಇದೇ ರೀತಿ ಘಟನೆ ಪೀಪಲ್ಸ್ ಆಸ್ಪತ್ರೆ, ಚೀನಾದ ಪೀಪಲ್ ಆಸ್ಪತ್ರೆಯಲ್ಲಿ ಈ ಒಂದು ಘಟನೆ ವರದಿಯಾಗಿದ್ದು, ಸುಮಾರು ಮೂವತ್ತೈದು ವರ್ಷದ ವ್ಯಕ್ತಿ ಈ ಆಘಾತಕಾರಿ ಪ್ರಕರಣವನ್ನ ಹಂಚಿಕೊಂಡಿದ್ದಾರೆ. ಕೇವಲ ಕೆಮ್ಮುವಿಕೆಯಿಂದ ವ್ಯಕ್ತಿಯ ದೇಹದ ಮೇಲೆ ಮೂಳೆ ಮುರಿದಿದೆ ಎಂದು ಹೇಳಲಾಗಿದೆ. ಅದು ದೇಹದ ಪ್ರಮುಖ ಸಮಸ್ಯೆ ಇದ್ದು ಸಮಸ್ಯೆಯಿಂದಾಗಿ ಬಲವಾದ ಮೂಳೆಯೇ ಮುರಿದು ಹೋಗಿದೆ ಅಂತ ಹೇಳಿ ಈಗ ವೈದ್ಯರು ಹೇಳಿರುವಂತದ್ದು. ಕೆಮ್ಮಿದ ತಕ್ಷಣ ಸೆಳೆತವಾಗಿದ್ದನ್ನ ಈ ವ್ಯಕ್ತಿ ನಿರ್ಲಕ್ಷಿಸಿದ್ದಾನೆ, ಆದ್ರೆ ನೋವಿನ ನೋವನ್ನ ತಡೆಯೋಕ್ಕಾಗಿಲ್ಲ, ಹಾಗಾಗಿ ಶೀಘ್ರವೇ ಆಸ್ಪತ್ರೆಗೆ ತೆರಳಿದ್ದಾನೆ. ಸೊ ಅಲ್ಲಿ ವೈದ್ಯರು ಎಕ್ಸ್ರೇ ಮಾಡಿಸಿ ನೋಡಿದಾಗ ದೇಹದ ಪ್ರಮುಖ ಮೂಳೆ ಮುರಿದು ಹೋಗಿದೆ, ಸೊ ಮುರಿತವಾಗಿದೆ ಎಂದು ತಿಳಿದು ಬಂದಿದೆ. ಇದುವರೆಗೂ ಸ್ವಲ್ಪ ಆಶ್ಚರ್ಯವಾಗಿತ್ತು, ಯಾಕೆಂದ್ರೆ ಅವರ ದೇಹದಲ್ಲಿ ಎಲ್ಲಿಯೂ ಗಾಯದ ಗುರುತುಗಳಿಲ್ಲ, ಎಲ್ಲಿಯೂ ಕೂಡ ಒಂದು ಸ್ಕ್ರಾಚ್ ಇಲ್ಲ. ಈಗ ಮೂಳೆ ಮುರಿಬೇಕು ಅಂತ ಹೇಳಿದ್ರೆ ಗಾಯಗಳಾಗಬೇಕು, ಅಲ್ಲಿ ಹೋಗಿ ಹೊಡೆದು ರಕ್ತ ಸುರಿಯತ್ತೆ, ಎಲ್ಲ ಕೂಡ ಆಗತ್ತೆ ಒಂದು ಆಕ್ಸಿಡೆಂಟ್ ಆದ್ರೆ. ಆದ್ರೆ ಯಾವುದೇ ಗಾಯಗಳಿಲ್ಲದೆ ಈ ವ್ಯಕ್ತಿಯ ಮೂಳೆ ಬರೀ ಕೆಮ್ಮಿದ್ದಕ್ಕೆ. ವರದಿಗಳ ಪ್ರಕಾರ ವೈದ್ಯರು ವ್ಯಕ್ತಿಯ ಸಾಮಾನ್ಯ ಆರೋಗ್ಯ, ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬಗ್ಗೆ ಕೇಳಿದಾಗ ಮತ್ತು ಮೂಳೆ ಸಾಂದ್ರತೆ ಪರೀಕ್ಷೆ ನಡೆಸಿದಾಗ ಅವರ ಮೂಳೆಗಳ ಸಾಂದ್ರತೆ ಎಂಬತ್ತು ವರ್ಷದ ವ್ಯಕ್ತಿಯಂತೆ ಕಂಡುಬಂದಿದೆ ಅಂತ ಹೇಳಿದ್ರೆ, ಅವರ ಬೋನ್ಸ್ ಏನಿದೆ ಈಗ ಇಪ್ಪತ್ತೈದು ವರ್ಷ ಆದ್ರೆ ಇಪ್ಪತ್ತೈದು ವರ್ಷದ ಅವರ ಮೂಳೆ ತರ ಇರಲಿಲ್ಲ. ಟೆಸ್ಟ್ ಮಾಡಿದಾಗ, ಪರೀಕ್ಷೆ ನಡೆಸಿದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ಮೂಳೆಗಳು ಸುಮಾರು ಎಂಬತ್ತು ವರ್ಷ ವಯಸ್ಸಿನದ್ದಾಗಿದೆ. ಸೊ ಆ ಮೂಳೆಗಳ ಸಾಂದ್ರತೆ ಎಂಬತ್ತು ವರ್ಷ. ಹಾಗೆ ವೈದ್ಯರು ನಂತರ ಅವರಿಗೆ ಯಾವುದೇ ಮೂಳೆ ಕಾಯಿಲೆ ಇಲ್ಲ ಎಂದು ದೃಢಪಡಿಸಿದ್ರು. ಆದ್ರೆ ಅವರು ಕಳಪೆ ಆಹಾರ ಮತ್ತು ವ್ಯಾಯಾಮದ ಕೊರತೆಯಿಂದಾಗಿ ಅವರ ಮೂಳೆಗಳು ದುರ್ಬಲಗೊಂಡಿವೆ ಮತ್ತು ಇದು ಈ ಆಘಾತಕ್ಕೆ ಕಾರಣವಾಗಿದೆ. ಸೊ ಅವರು ಕಳಪೆ ಆಹಾರ ಅಂದ್ರೆ ಉತ್ತಮ ಗುಣಮಟ್ಟದ ಆಹಾರವನ್ನು ಸೇವಿಸ್ತಾ ಇರಲಿಲ್ಲ, ವ್ಯಾಯಾಮವನ್ನು ಕೂಡ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರ ಮೂಳೆ ಅಂದ್ರೆ ಮೂಳೆಗೆ ಬೇಕಾದಂತಹ ಪೌಷ್ಟಿಕಾಂಶ, ಬೋನ್ಗೆ ಏನೆಲ್ಲ ಬೇಕು ಅದನ್ನ ಅವ್ರು ತಿಂತಾ ಇರಲಿಲ್ಲ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಜೊತೆಗೆ ಆ ಇದರಿಂದಾಗಿ ಅವರ ಮೂಳೆಗಳು ದುರ್ಬಲಗೊಂಡಿವೆ, ಹಾಗಾಗಿ ಬರೀ ಕೆಮ್ಮಿದ್ದಕ್ಕಾಗಿ ಅವರ ಎಲುಬುಗಳು ಮುರಿದು ಹೋಗಿದೆ ಅಂತ ಹೇಳಿ ಈಗ ವರದಿಯಾಗಿರೋದು. ಒಟ್ಟಾರೆಯಾಗಿ ಇದೊಂದು ವಿಚಿತ್ರ ಘಟನೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.